ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಸಾಹಿತ್ಯ ಲೋಕದ ಹಲವು ಕವಿಗಳು ಹಾಗೂ ವಚನಕಾರರನ್ನು ಪರಿಚಯಿಸುವ ಕಾರ್ಯಕ್ರಮ ಸಾಹಿತ್ಯ ಲೋಕದ ದಿಗ್ಗಜರು. ಕೇಳಿ ನಿಮ್ಮ ಮೆಚ್ಚಿನ ಮಾಹಿತಿ ಖಜಾನೆಯಲ್ಲಿ ಸಾಹಿತ್ಯ ಲೋಕದ ದಿಗ್ಗಜರು, ವಿವಿಧ ವಚನಕಾರರು ಹಾಗೂ ಕವಿಗಳನ್ನು ಪರಿಚಯಿಸುವ ವಿಶೇಷ ಮಾಲಿಕೆ. ನೀವು ಕೇಳಿ, ನಿಮ್ಮ ಸ್ನೇಹಿತರಿಗೂ ಕೇಳಿಸಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಬಹುದು. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಕೇಳೋಣ ಸಾಹಿತ್ಯ ಲೋಕದ ದಿಗ್ಗಜರು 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 ದಿಗ್ಗಜರು.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಸಾಹಿತ್ಯ ಲೋಕದ ದಿಗ್ಗಜರು ಕಾರ್ಯಕ್ರಮದಲ್ಲಿ ಪಂಜೆ ಮಂಗೇಶರಾಯರ ಪರಿಚಯದ ಕೊನೆಯ ಭಾಗ ಕೇಳಿ ಆನಂದಿಸಿ. ಇದಿಷ್ಟೇ ಅಲ್ಲದೆ ತುಳುನಾಡಿನ ಜಾನಪದ ಕಥೆ ಕೋಟಿ ಚೆನ್ನಯ್ಯ ಇದನ್ನು ಕೂಡ ನಮ್ಮ ಪಂಜೆ ಮಂಗೇಶರಾಯರು ಬರೆದಿದ್ದು ವಿಶೇಷ ಅನಿಸುತ್ತೆ. ಅಂದರೆ ತುಳುವರಿಗೆಲ್ಲ ಕೋಟಿ ಚೆನ್ನಯ್ಯ ಅನ್ನುವಂತಹ ಕಥೆ ಬಹಳ ಇಷ್ಟ ಆಗುತ್ತೆ. ಆ ಒಂದು ಕಥೆಯನ್ನು ಬರೆದಂಥವರು ನಮ್ಮ ನಿಮ್ಮ ಪಂಜೆ ಮಂಗೇಶರಾಯರು. ಕೊಡಗಿನವರು ಅವ್ರನ್ನ ವಿರೋಧಿಸಿದ್ರೂ ಕೂಡ ಕೊಡಗಿನ ಒಂದು ಸಂಸ್ಕೃತಿ ಹಾಗೆ ಕೊಡಗಿನ ಪರಿಸರ ಪ್ರಕೃತಿಗೆ ಮಾರು ಹೋದಂತಹ ನಮ್ಮ ಪಂಜೆ ಮಂಗೇಶರಾಯರು ಉತ್ತರಿ ಹಾಡನ್ನು ಬರೆದು ಕೊಡವರನ್ನೂ ಕೂಡ ಗೌರವಿಸ್ತಕ್ಕಂತಹ ಒಂದು ಸನ್ನಿವೇಶವನ್ನು ನಾವಿಲ್ಲಿ ಪ್ರಮುಖವಾಗಿ ಗಮನಿಸಬೇಕು ಸ್ನೇಹಿತರೆ. ಸ್ನೇಹಿತರೆ, ನಾವು ಹಾಗಿದ್ರೆ ಈಗಿನ ಕಾಲದಲ್ಲಿ ಒಬ್ಬರನ್ನೊಬ್ಬರು ವಿರೋಧಿಸ್ತಕ್ಕಂಥದ್ದು, ಒಬ್ಬರನ್ನೊಬ್ಬರು ಬಹಳ ಚುತ್ತವಾಗಿ ಮಾತನಾಡ್ತಕ್ಕಂತಹ ಒಂದು ಸನ್ನಿವೇಶಗಳು ಈಗಿನ ಕಾಲದಲ್ಲಿದೆ. ಅಂದರೆ ಆಗಿನ ಕಾಲದಲ್ಲಿ ಬಹಳವಾಗಿ ವಿರೋಧಿಸಿದ್ರೂ ಕೂಡ ನಮ್ಮ ಪಂಜೆಯವರು ಹಾಗೆ ಮಾಡಲಿಲ್ಲ. ಅವರು ಉತ್ತರೆಯ ಹಾಡನ್ನು ಬರೆದ್ರು. ಉತ್ತರಿ ಹಬ್ಬ ಅಂತ ಮಾಡ್ತಾರೆ ನಮ್ಮ ಕೊಡಗಿನಲ್ಲಿ. ಆ ಒಂದು ಹಾಡನ್ನು ಬರೆದು ಅವರನ್ನೂ ಕೂಡ ಗೌರವಿಸ್ತಕ್ಕಂತಹ ಒಂದು ಸನ್ನಿವೇಶ ನಮ್ಮ ಪಂಜೆಯವರದಾಗಿತ್ತು.
ಎಲ್ಲಿ ಬೂರಮೆ ಅಂತ ಪ್ರಾರಂಭವಾಗುವಂತಹ ಒಂದು ಉತ್ತರಿಯ ಹಾಡು ಇವತ್ತಿಗೂ ಕೂಡ ಮಡಿಕೇರಿ ಆಕಾಶವಾಣಿಯಲ್ಲಿ ಕೇಳಿಬರುತ್ತೆ. ನೀವು ಮಡಿಕೇರಿ ಆಕಾಶವಾಣಿಯನ್ನು ಕೇಳಿದಾಗ ಈ ಒಂದು ಹಾಡು ಆಗಾಗ ಕೇಳಿ ಬರ್ತಾ ಇರುತ್ತೆ. ಅಂದ ಆ ಒಂದು ಉತ್ತರಿಯ ಹಾಡನ್ನು ಬರೆದಂಥವರು ನಮ್ಮ ಪಂಜೆ ಮಂಗೇಶರಾಯರು. ಇದಿಷ್ಟೇ ಅಲ್ಲದೆ ಕಿರು ಕಥೆಗಳು, ಕಿರು ಕಾದಂಬರಿಗಳು, ಇವಿಷ್ಟೇ ಅಲ್ಲದೆ ಸಂಶೋಧನಾ ಲೇಖನಗಳು, ಸಂಪಾದಿತ ಕೃತಿಗಳು ಇವೆಲ್ಲವನ್ನು ರಚಿಸಿದ್ದು ನಮ್ಮ ಪಂಜೆ ಮಂಗೇಶರಾಯರು. ಆಗಿನ ಕಾಲದಲ್ಲಿ ನಮ್ಮ ಪಂಜೆ ಮಂಗೇಶರಾಯರು ದಕ್ಷಿಣ ಕನ್ನಡದ ಜನತೆಗೆ ಮಾತ್ರವೇ ಪರಿಚಿತರಾಗಿದ್ದರು. ಆ ಸಂದರ್ಭದಲ್ಲಿಯೇ ನಾಡ ಹಬ್ಬಗಳಿಗೆ ಹೊರ ಜಿಲ್ಲೆಯ ವಿದ್ವಾಂಸರನ್ನು ಕರೆಸಿಕೊಳ್ಳುವಂತಹ ಸನ್ನಿವೇಶ ಪ್ರಾರಂಭವಾಯಿತು. ಅಷ್ಟೇ ಅಲ್ಲದೆ ಆಗ ವಾಹನ ಸೌಕರ್ಯಗಳು ಕಡಿಮೆ ಇದ್ದ ಕಾರಣದಿಂದಾಗಿ ಉತ್ತರ ಕರ್ನಾಟಕಕ್ಕೆ ಇವರ ಒಂದು ಪರಿಚಯ ಇರಲಿಲ್ಲ. ಆ ಸಂದರ್ಭದಲ್ಲಿಯೇ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಹುಟ್ಟಿಕೊಂಡದ್ದು ಮತ್ತೊಂದು ವಿಶೇಷ ಅಂತಲೇ ಹೇಳಬಹುದು. ಇದರಿಂದಾಗಿ ಸಾಹಿತಿಗಳ ಪರಿಚಯ ಊರಿಂದೂರಿಗೆ ಹಬ್ಬಿತು. ಅಂದರೆ ಸಾಹಿತಿಗಳು ಪರಸ್ಪರ ಒಬ್ರಿಗೊಬ್ರು ಪರಿಚಯ ಆದರು. ಅಲ್ಲಿಂದ ಕನ್ನಡ ಸಾಹಿತ್ಯದ ಮೈಲುಗಲ್ಲು ತೆರೆದುಕೊಂಡಿತು. ಕನ್ನಡ ಸಾಹಿತ್ಯದ ಬೆಳವಣಿಗೆ ಪ್ರಾರಂಭವಾಯಿತು. ಕಳೆದ ನಲವತ್ತರ ದಶಕದಲ್ಲಿಯೂ ಕೂಡ ಪಂಜೆ ಮಂಗೇಶರಾಯರು ಎಲ್ಲ ಕವಿಗಳಿಗೂ ಕೂಡ ಪರಿಚಯ ಇದ್ದರು. ಅಂದರೆ ಅವರು ನಾಲ್ಕನೇ ಶತಮಾನದಲ್ಲಿಯೇ ಅಗ್ರ ಗಣ್ಯರಾಗಿ ಗುರುತಿಸ್ಕೊಳ್ತಾರೆ. ಅಷ್ಟೇ ಅಲ್ಲದೆ ಕಳೆದ ನಲವತ್ತು ವರ್ಷಗಳಿಗೂ ಕೂಡ, ನಲವತ್ತನೇ ಶತಮಾನದಲ್ಲಿಯೂ ಕೂಡ, ಅಂದರೆ ನಲವತ್ತರ ದಶಕದಲ್ಲಿಯೂ ಕೂಡ ನಮ್ಮ ಪಂಜೆ ಮಂಗೇಶರಾಯರನ್ನ ಗುರುತಿಸ್ತಕ್ಕಂತಹ ಕವಿಗಳು ಇದ್ದರು ಅಂತ ಹೇಳಿ ನಾವು ಗುರುತಿಸ್ಬೋದು. ಉತ್ತಮ ಹಾಡುಗಾರಿಕೆ, ಉತ್ತಮ ಭಾಷಣ, ವಿನಯವಂತಿಕೆ, ಹಾಗೆ ಮತ್ತೊಬ್ಬರನ್ನು ಪ್ರೀತಿಸುವ ಗುಣ ಇದ್ದಂತಹ ನಮ್ಮ ಪಂಜೆ ಮಂಗೇಶರಾಯರ ಬಗ್ಗೆ ಮಹಾಕವಿ ಕುವೆಂಪು ಅವರು ಬರೆದ ಈ ಪದ್ಯ ಅವರ ವ್ಯಕ್ತಿ ವ್ಯಕ್ತಿತ್ವ ಏನು ಅಂತ ಹೇಳಿ ಸಮಾಜಕ್ಕೆ ತೋರಿಸಿಕೊಡುತ್ತೆ. ಹಾಲು ಸಕ್ಕರೆ ಸೇರಿ ನೀವಾದಿರಾಚಾರ್ಯ, ನಡೆಯ ಸವಿಯಲಿ ನುಡಿಯ ಸವಿಯಲಿ, ನಡೆಯ ಬಗೆಯಲಿ, ನುಡಿಯ ಸವಿಯಲಿ ನಿಮ್ಮ ಬಗ್ಗೆ. ಹಸುಳ ನಗೆ, ಕೆಳೆಹೊಲ್ಮೆ, ಹಗೆತನಕ್ಕೆ ಹಗೆ, ಕಪ್ಪುರಕ್ಕೆ ಕಿಡಿ, ಸತ್ಯಕ್ಕೆ ಸೌಂದರ್ಯ, ಸಂಗಮಿಸಿದಂತೆ ರಂಜಿಸಿದೆ ಜೀವನ ಸೂರ್ಯ. ಈ ಒಂದು ಪದ್ಯವನ್ನ ಅವರು ಒಂದು ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ರಚನೆ ಮಾಡ್ತಾರೆ. ಅಂದರೆ ಕುವೆಂಪು ಅವರು ಈ ಪದ್ಯವನ್ನ ರಚನೆ ಮಾಡ್ತಾರೆ. ಇದಷ್ಟೇ ಅಲ್ಲದೆ ಒಂದು ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ರಾಯಚೂರಿನಲ್ಲಿ ನಡೆದಂತಹ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿಯೂ ಕೂಡ ನಮ್ಮ ಪಂಜೆ ಮಂಗೇಶರಾಯರು ಅಧ್ಯಕ್ಷ ಸ್ಥಾನವನ್ನು ಕೂಡ ವಹಿಸ್ಕೊಳ್ತಾರೆ. ಅದರಿಂದ ನಮ್ಮ ಕನ್ನಡ ಜನತೆ ಏನಿದ್ದಾರೆ ಅವರು ಸೂಕ್ಷ್ಮ ಸಂವೇದನೆ ಉಳ್ಳಂತಹ ವ್ಯಕ್ತಿ, ಅಷ್ಟೇ ಅಲ್ಲದೆ ವಿಮರ್ಶಕ, ರಸಿಕ ನಮ್ಮ ಪಂಜೆ ಮಂಗೇಶರಾಯರನ್ನ ಅಂತಹ ಒಂದು ಗೌರವಿತ ಸ್ಥಾನದಲ್ಲಿ ಕೂರಿಸಿ ಕನ್ನಡ ಸಾಹಿತ್ಯಕ್ಕೆ ಮೆರುಗು ತಂದಂಥವರು ನಮ್ಮ ಕನ್ನಡ ಜನತೆ. ಪಂಜೆ ಮಂಗೇಶರಾಯರು ಒಂದು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ತಮ್ಮ ಅರವತ್ತ ಮೂರನೇ ವಯಸ್ಸಿನಲ್ಲಿ ಇಹಲೋಕವನ್ನು ತ್ಯಜಿಸಿ ಕಣ್ಮರೆಯಾಗ್ತಾರೆ. ಇಂತಹ ಮಹಾನ್ ವ್ಯಕ್ತಿ, ಅಷ್ಟೇ ಅಲ್ಲದೆ ಮಕ್ಕಳಿಗೆಲ್ಲ ಪ್ರಿಯವಾದ ವ್ಯಕ್ತಿ ನಮ್ಮ ಪಂಜೆ ಮಂಗೇಶರಾಯರು ಇಂದಿಗೂ ಕೂಡ ಅಜರಾಮರವಾಗಿರ್ತಾರೆ, ಎಂದೆಂದಿಗೂ ಕೂಡ ಅಜರಾಮರವಾಗಿರ್ತಾರೆ. ಯಾಕಪ್ಪ ಈ ಮಾತನ್ನು ಹೇಳ್ತೀನಿ ಅಂದರೆ, ಇವತ್ತಿಗೂ ಕೂಡ ಪಠ್ಯಪುಸ್ತಕಗಳಲ್ಲಿ ಕನ್ನಡದಲ್ಲಿ ನಮ್ಮ ಪಂಜೆ ಮಂಗೇಶರಾಯರು ಬೆಳಗ್ತಾ ಇದ್ದಾರೆ. ನಿರಂತರವಾಗಿ ನಮ್ಮ ಜೊತೆಯಾಗಿ ಪಂಜೆ ಮಂಗೇಶರಾಯರಿದ್ದಾರೆ. ಇದುವರೆಗೂ ಈ ಕಾರ್ಯಕ್ರಮವನ್ನು ಆಲಿಸಿದ ನಮ್ಮೆಲ್ಲ ಕೇಳುಗ ಬಂಧುಗಳಿಗೆ ಹೃದಯ ತುಂಬಿದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಅಷ್ಟೇ ಅಲ್ಲದೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ನಮ್ಮ ಈ ಶ್ರಮಕ್ಕೆ ನಿಮ್ಮ ಸಬ್ಸ್ಕ್ರೈಬ್ಗಳು ನಮಗೆ ಹೊಸ ಹೊಸ ಮಾಹಿತಿಗಳನ್ನು ನೀಡೋದಕ್ಕೆ ಸಹಾಯ ಮಾಡುತ್ತೆ. ಯಾಕಪ್ಪ ಅಂದರೆ ಧ್ವನಿ ಮುದ್ರಣದಲ್ಲಿಯೂ ಕೂಡ ಬಹಳಷ್ಟು ಶ್ರಮ ಇರುತ್ತೆ. ಅದೆಲ್ಲವನ್ನು ಕೂಡ ಮೆಟ್ಟಿ ನಿಂತು ನಾವು ನಿಮ್ಮೊಡಗೆ ನಿಮ್ಮ ನಿಮ್ಮ ಜೊತೆಯಲ್ಲಿ ಇದ್ಕೊಂಡು ಒಂದಿಷ್ಟು ಮಾಹಿತಿಗಳನ್ನು ನಿಮ್ಮ ಮುಂದಿಡುವಂತಹ ಪ್ರಯತ್ನವನ್ನು ಮಾಡ್ತೀವಿ. ನಿಮ್ಮ ಬೆಂಬಲ ಸದಾ ನಮ್ಮೊಂದಿಗಿರಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಶರತ್ಗೆ ಅನುಮತಿ ಕೊಡಿ. ಎಲ್ರಿಗೂ ಒಳ್ಳೆಯದಾಗಲಿ, ನನ್ನಿಂದ ಶುರುವಾಗಲಿ. ನಮಸ್ಕಾರ.